ಒಂದು ದಟ್ಟವಾದ ಕಾಡು. ಆ ಕಾಡಲ್ಲಿ ಒಂದು ದೊಡ್ಡದಾದ ಮರ. ಆ ಮರದಲ್ಲಿ ಪುಟ್ಟ ಪುಟ್ಟ ಜೇನುಹುಳಗಳ ಗುಂಪೊಂದು ಗೂಡನ್ನು ಕಟ್ಕೊಂಡು ಜೀವನ ನಡೆಸ್ತಾ ಇರುತ್ತೆ. ಅದರಲ್ಲಿ ಒಂದು ಪುಟಾಣಿ ಜೇನುಹುಳ ಇರುತ್ತೆ. ಅದರ ಹೆಸರು ರಾಜ್ಕುಮಾರ್ ಅಂತ. ಅದು ಪ್ರತಿದಿನವೂ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾ ಇರುತ್ತೆ ತನ್ನ ಗುಂಪಿಗೋಸ್ಕರ. ಅದು ಪ್ರತಿದಿನವೂ ದೂರ ದೂರದವರೆಗೂ ಹೋಗಿ ಹೂಗಳಿಂದ ಮಕರಂದನ ಸಂಗ್ರಹಣೆ ಮಾಡಿಕೊಂಡು ಗೂಡಿಗೆ ತಗೊಂಡು ಬರ್ತಾ ಇರುತ್ತೆ. ಮತ್ತು ಅದರಿಂದ ಜೇನುತುಪ್ಪವನ್ನು ತಯಾರು ಮಾಡ್ತಾ ಇರುತ್ತೆ. ಹೀಗೆ ತಯಾರು ಮಾಡ್ತಾ ಇದ್ದಾಗ ಅದು ಹೋಗುವಂಥ ದಾರಿಯಲ್ಲಿ ಒಂದು ಪಕ್ಷಿ ಗೂಡು ಕಟ್ಕೊಂಡು ತನ್ನ ಮರಿಗಳ ಜೊತೆಗೆ ವಾಸ ಮಾಡ್ತಾ ಇರುತ್ತೆ. ಆ ಪಕ್ಷಿ ಹೆಸರು ಕಲ್ಪನಾ ಅಂತ. ಆ ಪಕ್ಷಿ ಪ್ರತಿದಿನವೂ ರಾಜ್ಕುಮಾರ್ ಹೀಗೆ ಹಾರ್ಕೊಂಡು ಹೋಗೋದನ್ನು ನೋಡ್ತಾ ಇರುತ್ತೆ. ನೋಡ್ತಾ ನೋಡ್ತಾ ದಿನ ಏನು ಮಾಡುತ್ತೆ ಇದು ಅಂಥೇಳಿ ಹೊರಗಡೆ ಬಂದು ಕೂತ್ಕೊಂಡು ನೋಡ್ತಾ ಇರುತ್ತೆ. ಪ್ರತಿದಿನವೂ ಅದು ದೂರದಿಂದ ಹೂಗಳಿಂದ ಮಕರಂದ ತಗೊಂಡು ಬಂದು ಕಷ್ಟಪಟ್ಟು ಕೆಲಸ ಮಾಡ್ತಾ ಇರೋದನ್ನು ನೋಡ್ತಾ ಇರುತ್ತೆ. ಹೀಗೆ ಮಾಡ್ತಾ ಇದ್ದಾಗ ಒಂದಿನ ರಾಜ್ಕುಮಾರು ಅದ್ರ ಮುಂದೆ ಗೂಡಿನ ಮುಂದೆ ಹಾರ್ಕೊಂಡು ಹೋಗ್ತಾ ಇದ್ದಾಗ ಕಲ್ಪನಾ ಅದನ್ನು ಮಾತಾಡಿಸುತ್ತೆ. ಏನಪ್ಪ ನೀನು ಪ್ರತಿದಿನವೂ ಹೀಗೆ ಇಷ್ಟೊಂದು ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತೀಯ, ದೂರದವರೆಗೂ ಹೋಗ್ತೀಯಾ, ಮತ್ತೆ ಲೇಟಾಗಿ ಬರ್ತೀಯಾ, ಮಕರಂದನ ತೊಗೊಂಡು ಬಂದು ಅದರಿಂದ ಜೇನುತುಪ್ಪನ ಕಷ್ಟಪಟ್ಟು ತಯಾರು ಮಾಡ್ತೀಯಾ. ನೀನು ಇಷ್ಟೆಲ್ಲ ಕಷ್ಟಪಟ್ಟು ತಯಾರು ಮಾಡೋ ಅದೇ ಜೇನುತುಪ್ಪನ ಮನುಷ್ಯರು ನಿಮ್ಗಳನ್ನೆಲ್ಲ ಓಡಿಸ್ಬಿಟ್ಟು ಆ ಜೇನುತುಪ್ಪನ ತಾವೇ ತೊಗೊಂಡು ಹೋಗಿ ತಮ್ಮ ಅನುಕೂಲಕ್ಕೋಸ್ಕರ ಬಳಸ್ಕೋತಾ ಇದ್ದಾರಲ್ಲ, ಇದನ್ನೆಲ್ಲ ನೋಡಿದ್ರೆ ನಿನಗೇನು ಬೇಜಾರಾಗಲ್ವಾ, ಏನೂ ಅನಿಸೋದೇ ಇಲ್ವಾ? ಹಾಗಿದ್ರೂ ನೀನು ಈ ಕೆಲಸನ ಕಂಟಿನ್ಯೂ ಮಾಡ್ತಾನೆ ಇದೆಯಲ್ಲ ಅಂತ ಕೇಳುತ್ತಂತೆ. ಆಗ ನಮ್ಮ ರಾಜ್ಕುಮಾರು ಜೋರಾಗಿ ನಕ್ಕು ಹೇಳುತ್ತಂತೆ, ನೋಡಮ್ಮ, ಮನುಷ್ಯರು ನನ್ನ ತಯಾರು ಮಾಡುವಂಥ ಜೇನುತುಪ್ಪನ ಕದ್ಕೊಂಡು ಹೋಗ್ಬೋದು, ಆದರೆ ಜೇನುತುಪ್ಪ ತಯಾರು ಮಾಡುವಂಥ ವಿದ್ಯೆ ನನಗೆ ಸಿದ್ಧಿಸಿದೆಯಲ್ಲ, ಅದನ್ನು ಯಾರಿಂದನೂ ಕದ್ಕೊಂಡು ಹೋಗೋಕ್ಕಾಗೋದಿಲ್ಲ. ಅದು ನನಗೆ ಮಾತ್ರ ಸ್ವಂತವಾಗಿರುತ್ತೆ. ಅವ್ರು ಎಷ್ಟೇ ಜೇನುತುಪ್ಪನ ಕದ್ಕೊಂಡು ಹೋದ್ರೂ ನಾನು ಮತ್ತೆ ಮತ್ತೆ ಜೇನುತುಪ್ಪನ ತಯಾರಿಸಬಲ್ಲೆ ಅನ್ನೋ ಧೈರ್ಯ ನನಗಿದೆ. ಹಾಗಾಗಿ ನಾನು ಯಾವುದೇ ಯೋಚನೆ ಇಲ್ಲದೆ ನನ್ನ ಕೆಲಸನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳುತ್ತಂತೆ. ಈ ಕಥೆಯ ನೀತಿ ಏನಪ್ಪ ಅಂತಂದರೆ, ನಮ್ಮ ಪರಿಶ್ರಮದ ಫಲನ ಯಾರು ಬೇಕಾದರೂ ಕದ್ಕೊಂಡು ಹೋಗ್ಬೋದು, ಆದರೆ ನಮ್ಮಲ್ಲಿರೋ ವಿದ್ಯೆನ ಯಾವತ್ತೂ ಯಾರೂ ಕಿತ್ಕೊಳ್ಳೋದಕ್ಕಾಗೋದಿಲ್ಲ ಅಂತ. ಹಾಗಾಗಿ ಹೊಸ ಹೊಸ ವಿದ್ಯೆಗಳನ್ನು, ಒಳ್ಳೊಳ್ಳೆ ಕಲೆಗಳನ್ನು ಕಲಿಯೋದ್ರ ಕಡೆಗೆ ನಾವು ಯಾವತ್ತಿದ್ರೂ ಗಮನ ಕೊಡಬೇಕು ಅನ್ನೋದು ಈ ಕಥೆಯ ನೀತಿ. ಮತ್ತಷ್ಟು ಕತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ Kinnaraloka YouTube channel.